ಕರ್ನಾಟಕ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರದವರ ಕೈಗೊಂಬೆಯಾಗಿ ಗವರ್ನರ್ ವ್ಯವಹಾರ ಮಾಡ್ತಾ ಇದ್ದಾರೆ ಆ ಗವರ್ನರ್ ಸ್ವಂತ ಅಭಿಪ್ರಾಯ ನಿಲ್ಲದೇ ಮೇಲಿನವ್ರು ಹೇಗೆ ಹೇಳ್ತಾರೆ ಕುಡಿತಾ ಇರೋದ್ರಿಂದ ಇಷ್ಟೊಂದು ಗುಲಾಟೆ ಆಗ್ತೈತಿ ಇತಿ ಯಾವಾಗಲೂ ಸಿದ್ದರಾಮಯ್ಯವರು ಸುದ್ದಾಸ್ತು ಒದಿಂದ ಗೊತ್ತಿದೆ ಇವತ್ತೇನಾದರೂ ಒಳ್ಳೇದಾಗಬೇಕಾದ್ರೆ ಸಿದ್ದರಾಮಯ್ಯನರಿಂದ ಈ ಬಿಜೆಪಿಯವರು ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ಅನಾಹುತಗಳಿಗೆ ಬಿಟ್ಟು ಇಷ್ಟ ಮೂಡಾ ಅಂತ ಹೇಳ್ಬಿಟ್ಟು ಇದನ್ನ ಕಂಡು ಇದ್ದಾರೆ ಇದಾರೆ ಕಾರಣ ಏನಪ್ಪಾ ಅಂದ್ರೆ ಅವ್ರಿಗೆ ಇವಾಗ ಇವತ್ತು ಕೆಲಸ ಏನಿಲ್ಲ ಇಲ್ಲ ಕೆಲಸ ಏನಿಲ್ಲ ಸರ್ಕಾರ ಇಲ್ಲ ಸರ್ಕಾರ ಇದ್ದಾಗ ಗಂಟ್ಲು ಮಠ ತಿಂದ್ಬಿಟ್ರು ಈಗ ಅನ್ನಿಸ್ ಹೇಳೋಕೆ ಆಗ್ತಾ ಇಲ್ಲ ಎಲ್ಲ ಅವರು ಅವನು ತಿಂದಿದ್ರು ಏನ್ ಮಾಡಿದ್ರು ಎಲ್ಲ ಹೊರಗಡೆ ಬೀಳ್ತಾವೀಗ ನೋಡ್ರಿ ನೀವು ದಾವಣ ಉದಾಹರಣೆಗೆ ದಾವಣಗೆರೆ ಕೂಡ ತಾಳ್ರಿ ಅವರು ಅಧ್ಯಕ್ಷರಾದಾಗ ಯಾರು ಹೋಗಿದ್ದ ಅಧ್ಯಕ್ಷರು ಎಲ್ಲರಿಗೂ ಎಲ್ಲರೂ ಕೂಡ ಹಣ ಮಾಡಿದ್ದಾರೆ ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ ಹಂಗೆ ನಮ್ಮರು ಯಾರು ಅವ್ರು ಅಷ್ಟಿಲ್ಲರ ಬದಲು ಹೋಗೋದಿಲ್ಲ ನಮ್ಮ ಕಾಂಗ್ರೆಸ್ನ ಈಗ ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆಯಿಂದ ಇದೆಲ್ಲ ನಡೀತಾ ಇಡೀ ಕರ್ನಾಟಕ ನಿಮಗೆ ಚಿತ್ರ ಚಿತ್ತು ಕುಡಿತಾ ಐತೆ ಇದನ್ನ ಹೆಂಗ ದಮನಿ ಮಾಡ್ತಾರ ಸರ್ಕಾರ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡಲಿ ಅಂತ ಹೇಳಿ ಬಿಜೆಪಿ ಅವ್ರು ಹೇಳ್ತಾರೆ ಬಿಜೆಪಿ ಅವ್ರು ಕಳ್ರವರು ಅವ್ರೇ ಸರ್ಕಾರ ಇಲ್ಲ ಏನಿಲ್ಲ ಅದಕ್ಕ ಏನು ಹೇಳ್ತಾರೆ ಅವರು ಅವರು ಸರ್ಕಾರದ ಹೇಳ್ತಿದ್ರು ಸರ್ಕಾರ ಕೇಳಬೇಕಂತೇಳಿ ಪ್ಲಾನ್ ಮಾಡಿದಾಗ ಎಲ್ಲ ಶಾಸಕರನ್ನು ಬುಧವಾರ ಏನೋ ಮೀಟಿಂಗ್ ಹೇಳ್ತಾರೆ ನಾವೆಲ್ಲ ಹೋಗ್ತಾ ಮೀಟಿಂಗ್ ಕರೆತಾರೆ ಹೋಗ್ತಾ ಇದ್ದೀವಿ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಸರ್ಕಾರ ಬೀಳೋದಲ್ಲ ಅವ್ರ ಕೈಲಿ ಆಗೋದಲ್ಲ ಬಿಜೆಪಿ ಇರೋರ್ ಮೂವತ್ತರ ಇಲ್ಲ ಕೇಳ್ತಿದ್ರು ಸರ್ಕಾರ ನಮ್ ಕಾಂಗ್ರೆಸ್ನಾಗ ಮೂವತ್ತು ಜನ ಆದ್ರೆ ಯಾರು ಕೊಡಕಲ್ಲ ಎಲ್ಲರೂ ಒಂದಾಗಿದಾವೆ ಯಾಕೆ ಕೊಡ್ಬೇಕು ಯಾಕೆ ಕೊಡ್ಬೇಕಪ್ಪ ಬಿಜೆಪಿಯವ್ರು ಹೇಳ್ತಾರ ನೀನು ಹೇಳ್ತಿ ನಾವು ಕೊಡ್ಬೇಕ ನಾವು ಕೊಡೋದಿಲ್ಲಪ್ಪ ನಾವು ತಪ್ಪು ಮಾಡ್ತಾರಲ್ಲ ಕೊಡೋದು ತಪ್ಪು ಮಾಡಿಲ್ಲ ನಾವು ಅದ ಎಲ್ಲರೂ ನಾವೆಲ್ಲ ಬೆಂಬಲ ಅದಾವೆ ಮತ್ತೆ ಹ್ಮ್ ಡಿಸೋಜ್ ಅವರು ಬಾಂಗ್ಲಾ ಮಾದರಿಯಲ್ಲಿ ನಾವು ದಾಳಿ ಮಾಡ್ತೀವಿ ಇಲ್ಲ ಅಂತ ಸರ್ ಈವನ್ ಡಿಸೋಜ್ ಅವರು ಬಾಂಗ್ಲಾ ಮಾದರಿಯಲ್ಲಿ ದಾಳಿ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ ದಾಳಿ ಮಾಡ್ಕೊಂಡ್ರೆ ಹೆಣತ್ತಾರ ನಮ್ ಸರ್ಕಾರ ಐತಿ ಹೆಣತ್ತಾರ ಅವ್ರಿಗೆ ಅದನ್ನು ಗೊತ್ತಿಲ್ಲ